ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಲ್ಲಿ ನೆರೆದಿರ್ತಕ್ಕಂಥ ಪೂಜ್ಯ ಗುರು ಹಿರಿಯರೇ, ಅನುಭಾವಿಗಳೇ, ಎಲ್ಲರಿಗೂ ನನ್ನ ಭಕ್ತಿಯ ಶರಣು ಶರಣಾರ್ಥಿ. ಕೆರೆ, ಹಳ್ಳ, ಬಾವಿಗಳು ಮೈ ತೆಗೆದರೆ ಗುಳ್ಳೆ, ಗುರಚೆ, ಚಿಪ್ಪುಗಳು ಕಾಣಬಹುದು. ವಾರದಿ ಮೈ ತೆಗೆದರೆ ಮುತ್ತು ರತ್ನಗಳು ಕಾಣಬಹುದು. ಕೂಡಲ ಸಂಗಮ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವನ್ನೇ ಕಾಣಬಹುದು. ಇದು ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್. ಇವರು ಕುಂತವರೆಲ್ಲ 770 ವಚನಕಾರರು, 43 ಜನ ವಚನಕಾರ್ತಿಯರು, ಲಕ್ಷದ ಮೇಲೆ 96 ಶರಣರಿದ್ದರು. ಅದಕ್ಕೆ ಹೆಚ್ಚಿಗಿದ್ದರು. ಎಣಸ್ಲಕ್ ಬರೋ ಸಲುವಾಗಿ ಲಕ್ಷದ ಮೇಲೆ 96 ಅಂತ ಹೇಳಿದ್ರು. ನಮ್ಮ ಸಿಕ್ಕಿದ 25,000 ವಚನಗಳು. ಈ ವೈದಿಕರು ವಚನ ಸಾಹಿತ್ಯ ಸುಟ್ಟು ಹಾಕ್ತಾ ಇದ್ದಾಗ ಶರಣರು ವಚನಗಳು ಸಿಕ್ಕೋರ್ ಮನೆಯಲ್ಲಿ ಹರಿದಿರಬೇಕು, ಜಗಲಿ ಮೇಲೆ ಇಟ್ಟಿರಬೇಕು, ಉಳವಿ ಕಡೆ ಹೋಗಬೇಕು. ಸಿಕ್ಕೋರ್ ಮನೆಯಲ್ಲೇ ಬಿದ್ದಿವು. ಡಾಕ್ಟರ್ ಫ. ಗು. ಹಳಕಟ್ಟಿ ವಕೀಲರು ಅವ್ರ ಮೊಮ್ಮನ ಮನೆಯಲ್ಲಿ ಗಾಡಿಗೆ ಕಲ್ಲಿಗೆ ಪೂಜೆ ಮಾಡ್ತಾರೆ. ಕಲ್ಲಿಗೆ ಯಾಕೆ ಪೂಜೆ ಮಾಡ್ತಾರ ಅಂತ ಕಲ್ಲು ಕಿತ್ತು ನೋಡಿದ್ರೆ ಒಳಗೆ ವಚನ ಕಟ್ಕೊಂಡು ಕಂಡು ಬಂದು. ವಕೀಲರು ಹೇಳ್ತಾರ, ನಮ್ಮ ಸಂಪತ್ತನ್ನು ರಕ್ಷಿಸುವಂತೆ ಶರಣರ ಪುಸ್ತಕಗಳನ್ನು ಕೊಂಡು ಓದುವುದನ್ನು ರೂಢಿಸಿಕೊಳ್ಳಿರಿ. ಶರಣರ ಚಿತ್ರಗಳಿಂದ ಮನೆ ಅಲಂಕಾರ ಮಾಡಿರಿ. ಸ್ವತಃ ಉತ್ಸಾಹಿಗಳಾದ ತರುಣರು ಸಾಹಿತ್ಯ ಸೇವೆ ಮಾಡಿರಿ. ಹಿಂದಿನ ಕಾಲದ ಶರಣೀಯರಂತೆ ಇಂದಿನ ಕಾಲದ ಮಹಿಳೆಯರು ಮುನ್ನಡೆಯಿರಿ. ದಿನಂ ವೃತ್ತಪತ್ರಿಕೆಗಳ ಮೂಲಕ ವಚನಗಳು ನಿಮ್ಮ ಕಣ್ಣಿಗೆ ಹೊಸ ಬೆಳಕನ್ನೀಯಲಿ. ನನ್ನನ್ನು ಹೊಗಳುವುದಕ್ಕಿಂತ ಶರಣರ ಕಾರ್ಯಕ್ಕೆ ನೆರವಾದರೆ ಹೆಚ್ಚಿನ ಸಂತೋಷವಾಗುತ್ತದೆ ಅಂತ ಡಾಕ್ಟರ್ ಫ. ಗು. ಹಳಕಟ್ಟಿ ಶರಣರು ಹೇಳಿದರು. ಬಸವಣ್ಣನವರು ಜಗತ್ತಿನ ಬಗ್ಗೆ ಸಂವಿಧಾನ ಬರೆದಿದ್ರು. ಅಷ್ಟಾವರಣ, ಪಂಚ ಆಚಾರ, ಶಟಸ್ಥಲ. ಇದು ಶಟಸ್ಥಲ. 8, 5, 6. ಇಷ್ಟು ನಾವು ತಿಳ್ಕೊಂಡ್ರೆ ಜಗತ್ತಿನಲ್ಲಿ ಒಬ್ಬರಿಗೊಬ್ಬರು ಚುಗುಲಿ ಹೊಡ್ಕೊಂಬ ಕೆಲಸ ಮಾಡಂಗಿಲ್ಲ. ಶಟಸ್ಥಲ: ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಿ, ಶರಣ, ಐಕ್ಯ. ಇವು ಆರು ಗುಣಗಳು ನಿಮ್ಮ ಹತ್ತಿರ ಇದ್ರೆ ನೀವೇ ಶಿವ. ನಿಮ್ಮೊಳಗೆಲ್ಲ ಶಿವ ಅದಾನ. ಆ ಶಿವ ಅದಾನಂತೆ ನೀವು ನಿಂತು ಕೇಳ್ತಾ ಇದ್ದೀರಿ, ನಾನು ನಿಂತು ಹೇಳ್ತಾ ಇದ್ದೀನಿ. ನಮ್ಮೊಳಗಿನ ಶಿವ ಹೋದ್ರು ಅಂದ್ರೆ ನಾವು ಶವ ಆಗ್ಬಿಡ್ತೇವೆ. ಶಿವ ನಮಗೇನು ಕಡಿಮೆ ಪಟ್ಟಿಲ್ಲ. ನಮ್ಮ ಬಟ್ಟಿನಲ್ಲಿ ಬಂಗಾರ ಉಂಗುರ ಮುಖ್ಯ ಅಲ್ಲ, ಕಬ್ಬಿಣ ಉಂಗುರ ಮುಖ್ಯ ಅಲ್ಲ, ನಮ್ಮ ಬಟ್ಟು ಮುಖ್ಯ. ಯಾರಾದ್ರೂ ಬಂಗಾರ ತಗೋ ಬಟ್ಟು ಕೊಡು ಅಂದ್ರೆ ಕೊಡ್ತಾರೇನ್ರಿ? ಅಲ್ಲಿ ಬಸವಣ್ಣವ್ರ ಸುತ್ತ ಅಷ್ಟಾವರಣ: ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಇವೆಂಟು ನಮ್ಮ ಶರೀರ ಮೇಲೆ ಇರ್ತಕ್ಕಂಥ ಇವು ನಮ್ಮ ಕವಚಗಳಿದ್ದಂಗೆ. ಗುರು, ಅರಿವೇ ಗುರು. ನಾವು ನಿದ್ದೆ ಹತ್ತಿ ಮಲ್ಕೊಂಡಾಗ ಕಾಲಿಗೆ ಒಂದು ಇರು ಕಸ್ಕೊಂಡು ನಿಂತ್ಕೊಂಡ ಪಟ್ ಅಂತ ಬಿಡ್ತೀವಿ. ನಮ್ಗೆ ಯಾರು ಹೇಳಿದ್ರು ನಮ್ಮ ಅರಿವು ಹೇಳ್ತು, ಅರಿವೇ ಗುರು. ಲಿಂಗ, ಲಿಂಗ ಪೂಜೆ ಮಾಡೋಕೆ ಟೆನ್ಷನ್ ಹೋಗ್ತಾವ, ಹೆಚ್ಚಿಗೆ ವಯಸ್ಸಾಗ್ತದೆ. ಜಂಗಮ ಚೈತನ್ಯ, ಕಾಲೇ ಕಂಬ, ದೇವೇ ಗುಡಿ, ಶಿರವೇ ಹೊನ್ನ ಕಳಸ, ಒಳಗಿರ್ತಕ್ಕಂಥ ಆತ್ಮನೇ ದೇವರು. ಅಲ್ಲಿ ಪಾದೋದಕ, ದೀನದಲಿತರ ಮೇಲೆ ದಯ ಇರಬೇಕು, ಜ್ಞಾನೋದಯ ಇರಬೇಕು. ಪಾದೋದಕ ಅಂದ್ರೆ ಪ್ರಸಾದ. ನಾವು ಊಟ ಮಾಡ್ತಕ್ಕಂಥ ಪ್ರಸಾದ ಹೆಚ್ಚಿಗೆ ಮಾಡಬಾರ್ದು, ಎಷ್ಟು ಬೇಕು ಅಷ್ಟೇ ಇಡ್ಸ್ಕೋಬೇಕು. ಮದುವೆ ಒಳಗೆ ಹೆಚ್ಚಿಗೆ ಇಡ್ಸ್ಕೊಂಡು ಹೆಚ್ಚಿಗೆ ಚಂದ ಬರ್ತಾರೆ, ನಾಯಿನೂ ತಿಂತಾವ, ಬಡವ್ರು ತಿಂತಾರೆ. ವಿಭೂತಿ, ವಿಭೂತಿ ಹಚ್ಕೊಳ್ಳೋದ್ರಿಂದ ಈ ಟೊಂಕ ಮೊಳಕಾಲ್ ನೈಯಂಗಿಲ್ಲ. ಹಿಂದಕ್ಕೆ ಹಿರ್ಗಳು ಮೊಳಕಾಲ್ ಟೊಂಕ ನೈತಿಲ್ಲ, ಅವ್ರು ವಿಭೂತಿ ಹಚ್ಕೋತಿರು. ಈಗಿನವ್ರು ಪೌಡರ್ ಹಚ್ಕೋತಾರೆ, ಪೌಡರ್ದಾಗ ಹೆಣದ ಬೂದಿ ಮಿಕ್ಸ್ ಮಾಡ್ತಾರೆ. ಫೇರ್ ಅಂಡ್ ಲವ್ಲಿ ಹಚ್ಕೊಂಬದು ಹೆಂಗಂದ್ರೆ ಗಾಡಿ ಸಿಮೆಂಟ್ ಬಡ್ದಂಗ. ಬೆವರು ಬರೋ ರಂಧ್ರಗಳು ಮುಚ್ಕೊಂಡು ಹೋಗ್ತಾವ, ಚರ್ಮ ಖರಾಬ್ ಆಗ್ತದೆ. ನಾಯಿ ಕತ್ತಿಗಳು ಮೈ ಹುಣ್ಣಂದ್ರೆ ಆಸ್ಪತ್ರೆಗೆ ಹೋಗಂಗಿಲ್ಲ. ದಾರಿಯಲ್ಲಿ ಬೂದೆ ಹೊರಳಾಡಿ, ತಿಪ್ಪಿಯಲ್ಲಿ ಬೂದೆ ಹೊರಳಿ ನಾಯಿ ಮೈ ಹುಣ್ಣು ಚಂದ ಮಾಡ್ಕೋತಾವ. ನಾಯಿ ಕತ್ತಿಗಳಿಗೆ ಗೊತ್ತಿದೆ ವಿಭೂತಿ ಮಹತ್ವ. ವಿಭೂತಿ ಆಕಳು ಬೂದಿದಿಂದೇ ಮಾಡಿದಿರ್ಬೇಕು, ಆಕಳು ಸಗಣಿ ಬೂದಿಯಿಂದ, ಎಮ್ಮಿದಲ್ಲ. ಆಕಳು ಕರಿಗೆ ಎಮ್ಮಿ ಕರಿ ನೀವು ರೋಡಿಗೆ ಬಿಡ್ರಿ, ಬಸ್ ಬರ್ತಾ ಇದ್ದಾಗ ಆಕಳು ಕರು ಟಣ್ಣ ಹಚ್ಚಿದ್ರೆ ರೋಡಿನ ಈಚೆ ಕರ್ತದೆ, ಎಮ್ಮಿ ಕರು ಮತ್ತೆ ಬಸ್ಸಿನ ಮುಂದೆ ಹೋಗ್ತದೆ. ವಿಭೂತಿ ಇಲ್ಲಿ ಜೋರಾಗಿ ಹಚ್ಚಂದ ತಲೆ ನೋಯ್ಸಂಗಿಲ್ಲ, ಇಲ್ಲಿ ಹಚ್ಚಂದ ಉಸ್ವಾಸ ಸರಿಯಾಗಿರ್ತದ, ಇಲ್ಲಿ ಹಚ್ಚಂದ ಹಾರ್ಟ್ ಆಗಲ್ಲ, ಇಲ್ಲಿ ಹಚ್ಚ ಕಿಡ್ನಿ ಫೇಲ್ ಆಗಲ್ಲ, ಇಲ್ಲಿ ಹಚ್ಚ ಟೊಂಕ ನೋಯಂಗಿಲ್ಲ, ಇಲ್ಲಿ ಹಚ್ಚ ಮೊಳಕಾಲ್ ನೋಯಂಗಿಲ್ಲ. ಹರ್ಡೇಕರ್ ಮಂಜ ಹಚ್ಕೊಂಡಿದ್ದ ವಿಭೂತಿ 1 ಕಿಲೋಮೀಟರ್ ದೂರ ಕಾಣ್ತಿತ್ತು. ಈಗಿನವ್ರು ಹೆಂಗೆ ಹಚ್ಕೋತಾರ, ಹೊರಗೆ ಹೋಗೋ ತಾನೇ ಅಳಿಸೋಗ್ಬೇಕು. ರುದ್ರಾಕ್ಷಿ, ಈ ರುದ್ರಾಕ್ಷಿ ಕೊರಳಲ್ಲಿ ಹಾಕೊಳ್ಳೋದು ಹಾರ್ಟ್, BP, ಲಕ್ವ, ಶುಗರ್ ಆಗಂಗಿಲ್ಲ. ಇಂದಿರಾ ಗಾಂಧಿ ಕೊಳ್ಳ ರುದ್ರಾಕ್ಷರ ಇತ್ತು, ಗಂಡ ಫಿರೋಜ್ ಗಾಂಧಿ, ಅವನ ಕೊರಳಲ್ಲಿ ರುದ್ರಾಕ್ಷರ ಇತ್ತು. ರುದ್ರಾಕ್ಷರ ಮನೆಯಲ್ಲಿ ಬಿಟ್ಟು ಬಂದಿಂದ ಇಂದಿರಾ ಗಾಂಧಿ ಗುಂಡು ಹಾಕುರು. ಇವೆರಡು ರುದ್ರಾಕ್ಷಿಗಳು ತಾಮ್ರದ ಚಂಬಿಯಲ್ಲಿ ಮೀಟಿ ಮುಂಜಾನೆ ನೀರು ಕುಡಿಯೋದ್ರಿಂದ ಹೊಟ್ಟೆ ಗ್ಯಾಸ್ ಹೋಗ್ತದೆ. ಈ ರುದ್ರಾಕ್ಷಿ ಸೋಸಿದ್ರೆ ಗಂಧ ನ್ಯಾಲಿಗೆ ಹಚ್ಚಿದ ಊರಿಗೆ ಬಂದವರಿಗೆ ಅನ್ನ ರುಚಿ ಹತ್ತದ. ಎಷ್ಟೇ ಹಾಲಿದ್ರು ಇಷ್ಟೇ ಹೆಪ್ಪು ಹಾಕಿದ್ರೆ ಪೂರ್ತಿ ಮೊಸರಾಗ್ತದೆ. ಒಂದು ರುದ್ರಾಕ್ಷಿ ಇದ್ರೂ ಆರೋಗ್ಯ ಚೆನ್ನಾಗಿರ್ತಾವ. ಒಂದರ ರುದ್ರಾಕ್ಷಿ ಎಲ್ಲರ ಕೊಳ್ಳಲ್ಲಿರಬೇಕು. ಇದಕ್ಕೆ ಮೈಯೆಲ್ಲ ಕಣ್ಣದಾವ, ಮೈಯೆಲ್ಲ ಎಚ್ಚರಿಕೆ ಇರ್ತದ, ಯಾವ ದುಶ್ಮನರು ಏನು ಮಾಡಂಗಿಲ್ಲ. ಎಲ್ಲರ ಕೊಳ್ಳಲ್ಲಿ ಒಂದರ ರುದ್ರಾಕ್ಷಿ ಇರಲೇಬೇಕು. ಮಂತ್ರ, ನಮ್ಗೆ ಯಾರ ಹೆಸರು ತಗೊಂಡ್ರೆ ಆನಂದ ಅನಿಸ್ತದೋ ಅದು ಮಂತ್ರ, ಓಂ ನಮಃ ಶಿವಾಯ. ಪಂಚ ಆಚಾರ, ಲಿಂಗಾಯತ ಲಿಂಗಾಚಾರ, ಲಿಂಗ ಪೂಜೆ ಮಾಡ್ಕೊಂಬೋದ್ರಿಂದ ಟೆನ್ಷನ್ ಅಂತ ಹೆಚ್ಚಿಗೆ ವರ್ಷ ಬದುಕ್ತಾರೆ. ಸದಾಚಾರ ಅಂದ್ರೆ ಶರಣರ ವಚನ ಪ್ರಕಾರ ನಡಿಬೇಕು. ಶಿವಾಚಾರ ಅಂದ್ರೆ ಜಾತಿ ಭೇದ ಮಾಡಬಾರ್ದು. ಗಣಾಚಾರ ಅಂದ್ರೆ ನಾವು ಯಾವ್ದಕ್ಕೂ ಹೆದರಬಾರ್ದು. ಆನೆಯ ಮೇಲೆ ಹೋವನ ಶ್ವಾನ ಕಚ್ಚಬಲ್ಲದೆ, ಯಾರು ಮುನಿದು ನಮ್ಮನ್ನೇನು ಮಾಡುವರು, ಊರು ಮುನಿದು ನಮ್ಮನ್ನೆಂತು ಮಾಡುವರು, ನಮ್ಮ ಕುನ್ನಿಗೆ ಕೂಸು ಕೊಡಬೇಡ, ನಮ್ಮ ಸೊಣಗಂಗೆ ತಗಳಿಕೆ ಬೇಡ. ಆನೆಯ ಮೇಲೆ ಹೋವಲ್ಲ ಶ್ವಾನ ಕಚ್ಚಬಲ್ಲದೆ, ನಮಗೆ ನಮ್ಮ ಕೂಡಲ ಸಂಗನ ಕರುಣೆ ಒಳ್ಳೆ ನಕ್ಕರ. ನಮ್ಮ ಕೆಲಸ ಸರಿಯಾಗಿದ್ರೆ ಕೆಲಸ ಚಿಂತೆ ಮಾಡಬೇಕಾಗಿಲ್ಲ. ಕನ್ನಡಿ ಬೆಳ್ಳಗಿದ್ರೆ ತಾನೇ ಮುಖ ಕಾಣ್ತದೆ. ಅಂತಃಕರಣ ಪರಿಶುದ್ಧ ಇದ್ರೆ ಪರಮಾತ್ಮ ತಾನೇ ಸಾಕ್ಷಾತ್ಕಾರ ಆಗ್ತಾನೆ.
ಆನೆ ಮೇಲೆ ಹೋಗೋರಿಗೆ ನಾಯಿ ಕಚ್ಚಂಗಿಲ್ಲ, ನಾವು ಅದಕ್ಕೆ ಅಂಜಬೇಕಾಗಿಲ್ಲ. ಭೃತ್ಯಾಚಾರ, ಮನುಷ್ಯ ಮಾನವ ಗರ್ವಿಷ್ಠ ಇರಬಾರ್ದು. ಆಕಳು ಕೆಳಗೆ ಕುಂತು ಹಾಲು ಹಿಂಡ್ಕೊಂಡ್ರೆ ಹಾಲು ಕೊಡ್ತದ. ನಾ ಏನು ಕಡಿಮೆ ಅದೀನಿ ಅಂತ ಡಾಕ್ಟರ್ ಮೇಲೆ ಕುಂತು ಹಾಲು ಹಿಂಡ್ಕೊಳಕ್ ಹೋದ್ರೆ ಲತ್ತಿ ಹೊಡಿತದ, ಹಲ್ಲು ಬೀಳ್ತಾವ. ಈ ಅಷ್ಟಾವರಣ, ಪಂಚ ಆಚಾರ, ಶಟಸ್ಥಲ ಇಷ್ಟು ತಿಳ್ಕೊಂಡ್ರೆ ನಾವು ಜಗತ್ತಿನಲ್ಲಿ ಒಬ್ಬರಿಗೊಬ್ಬರು ಚೂರಿ ಹೊಡ್ಕೊಂಬ ಕೆಲಸ ಮಾಡಂಗಿಲ್ಲ. ಇಲ್ಲಿ ಕುಂಬಾರ ಗುಂಡಯ್ಯ ಅವರು ಕುಂಬಾರ ಗುಂಡಯ್ಯನ ಕುಡಿಕೆ ನಾದವ ಕೇಳಿ ಕೈಲಾಸದಲ್ಲಿ ಶಿವನು ತೈ ಥೋಮ್ ಎಂದು ಕುಣಿಯುತ್ತಿದ್ದ. ಪರಮಾತ್ಮನೇ ಬಂದು ನನ್ನ ಕೈಲಾಸ ನಡಿ ಅಂತ ಗುಂಡಯ್ಯ. ಗುಂಡಯ್ಯ ಹೇಳ್ತಾನೆ, ನಿನ್ನ ಕೈಲಾಸದಾಗ ಏನದ? ಪರಮಾತ್ಮ ಹೇಳ್ತಾನೆ, ಏನು ಬೇಡಿದೆಲ್ಲ ಅದ. ನಿನ್ನ ಕೈಲಾಸದಲ್ಲಿ ಮಣ್ಣದೇನು ಅಂತ ಕೇಳ್ತಾನೆ ಕುಂಬಾರ ಗುಂಡಯ್ಯ. ಪರಮಾತ್ಮ ಇಲ್ಲ ಅಂತ. ಮಣ್ಣಿಲ್ದ್ರೆ ಇಲ್ಲಿಂದ ಹೋಗ್ಬಿಡು, ನನ್ನ ಕಾಯಕದೇ ಕೈಲಾಸದ ಅಂತ. ಇಲ್ಲಿ ಅಜ್ರಣ್ಣ ಮುಕ್ತಾಯಕ್ಕ ಅಣ್ಣ ಸತ್ತಿರ್ತಾನ, ತಂಗಿ ಅಳ್ತಾ ಇರ್ತಾಳೆ. ಅಲ್ಲಮ ಪ್ರಭುದೇವರು ಬಂದು, ನಿನ್ನ ಅಣ್ಣ ಸತ್ತಿಲ್ಲ. ಇದು ಜಗತ್ತಿನಲ್ಲಿಯೇ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್. ಇವರು ಕುಂತವ್ರು 770 ವಚನಕಾರರು, 43 ಜನ ವಚನಕಾರ್ತಿಯರು, ಲಕ್ಷದ ಮೇಲೆ 96 ಶರಣರಿದ್ದರು. ಅದಕ್ಕೆ ಹೆಚ್ಚಿಗಿದ್ದರು. ಎಣಸ್ಲಾಕ ಬರೋ ಸಲುವಾಗಿ ಲಕ್ಷದ ಮೇಲೆ 96 ಅಂತ ಹೇಳ್ತಾರೆ. 280 ಕೋಟಿ ವಚನ ಹಾಡಿ ಹಂಬಲಿಸಿತ್ತೆನ್ನ ಮನ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ನಮಗೆ ಸಿಕ್ಕಿದ 25,000 ವಚನಗಳು. ಈ ವೈದಿಕ ವಚನ ಸಹಿತ ಸುಟ್ಟಾಕ್ತಾ ಇದ್ದ. ಶರಣ ವಚನಗಳು ಸಿಕ್ಕವ್ರ ಮನೆಯಾಗ ಹರಡಬೇಕು, ಜಗಲಿ ಮೇಲೆ ಇಟ್ಟಿರ್ಬೇಕು, ಉಳಿವಿ ಕಡೆ ಹೋಗ್ಬೇಕು. ಸಿಕ್ಕವ್ರ ಮನೆಯಲ್ಲೇ ಬಿದ್ದೀವು. ಅವರು ಡಾಕ್ಟರ್ ರುಮಾಲ್ ಕಟ್ಕೊಂಡು ಅವ್ರು ಹೋಗು ಹಳಕಟ್ಟಿ ವಕೀಲರು. ಅವ್ರ ಮೊಮ್ಮನ ಮನೆಯಲ್ಲಿ ಗಾಡಿ ಕಲ್ಲಿಗೆ ಪೂಜೆ ಮಾಡ್ತಾರೆ. ಕಲ್ಲಿಗೆ ಯಾಕೆ ಪೂಜೆ ಮಾಡ್ತಾರೆ ಅಂತ ಕಲ್ಲು ಕಿತ್ತು ನೋಡಿದ್ರು ಒಳಗೆ ವಚನ ಕಟ್ಕೊಂಡು ಕಂಡು ಬಂದು ವಕೀಲರು ಹೇಳ್ತಾರೆ, ನಮ್ಮ ಸಂಪತ್ತು ರಕ್ಷಿಸುವಂತೆ ಶರಣರ ಪುಸ್ತಕಗಳು ಓದೋದಂತೆ ಮಾಡ್ಕೋರಿ, ಶರಣರ ಚಿತ್ರಗಳಿಂದ ಮನೆ ಅಲಂಕಾರ ಮಾಡ್ರಿ, ಸ್ವತಃ ಉತ್ಸಾಹಿಗಳಾದ ತರುಣರು ಸಾಹಿತ್ಯ ಸೇವೆ ಮಾಡ್ರಿ, ಹಿಂದಿನ ಕಾಲದ ಶರಣಿಯರಂತೆ ಇಂದಿನ ಕಾಲದ ಮಹಿಳೆಯರು ಮುನ್ನಡಿ, ದಿನ ವೃತ್ತಪತ್ರಿಕೆಗಳ ಮೂಲಕ ವಚನಗಳು ನಿಮ್ಮ ಕಣ್ಣಿಗೆ ಹೊಸ ಬೆಳಕನ್ನು ನೀಡಲಿ. ನನ್ನನ್ನು ಹೊಗಳುವುದಕ್ಕಿಂತ ಶರಣರ ಕಾರ್ಯಕ್ಕೆ ನೆರವಾದರೆ ಹೆಚ್ಚಿನ ಸಂತೋಷವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅಕ್ಕ ಮಹಾದೇವಿ ತಾಯಿಯವರ ಅನುಭವ ಮಂಟಪ ಬಂದಾಗ ಅಲ್ಲಮ ಪ್ರಭುದೇವರು ಕೇಳ್ತಾರೆ, ಉದಮದ ಯೌವನ ಒಳಗೊಂಡ ಸತಿ ನೀ ಇತ್ತಲೇಕೆ ಬಂದೆವ್ವ? ನಿನ್ನ ಪತಿಯ ಕುರುಹು ಹೇಳಿದರೆ ಬಂದು ಕುಳಿರು, ಇಲ್ಲವಾದರೆ ತೊಲಗು ಇಲ್ಲಿಂದ ಅಂತ. ಆಕೆ ಹೇಳ್ತಾಳೆ, ಸಾವಿಲ್ಲದ ಕೇಡಿಲ್ಲದ ರೂವಿಲ್ಲದ ಚಲುವ ಚನ್ನ ಮಲ್ಲಿಕಾರ್ಜುನ ಎನ್ನ ಗಂಡ, ಹುಟ್ಟ ಸಾಯುವ ಗಂಡನ ಮೊಯ್ದು ಒಲೆ ಒಳಗಿಕ್ಕು ಅಂತ ಹೇಳ್ತಾರೆ. ಅಲ್ಲಮರು ಹೇಳ್ತಾರೆ, ಹಾಗಾದರೆ ಕೂದಲಿನಿಂದ ಶರೀರವನ್ನು ಏಕೆ ಮರೆ ಮಾಡಿಕೊಂಡಿದೆ?
ಅಕ್ಕ ಹೇಳ್ತಾರೆ, ನನಗಾಗಿ ಅಲ್ಲ, ಇಲ್ಲಿ ಕುಂತಂತ ಶರಣರಿಗೆ ನನ್ನ ಶರೀರ ಕಂಡು ನೋವಾದಿತ್ತೆಂದು ಮರೆ ಮಾಡಿಕೊಂಡಿದ್ದೇನೆ ಅಂತ ಹೇಳ್ತಾರೆ. ಅಲ್ಲಮರು ಹೇಳ್ತಾರೆ, ಹಣ್ಣಿಗೆ ಸಿಪ್ಪೆ ಇದ್ದರೆ ಕ್ರಿಮಿಕೀಟಗಳಿಂದ ರಕ್ಷಣೆ, ಹೆಣ್ಣಿಗೆ ಸೀರೆ ಇದ್ದರೆ ಶೀಲ ರಕ್ಷಣೆ, ಅದನ್ನೇ ಕಳಚಿ ಬಿಟ್ಟರೆ ಅಂತ ಕೇಳ್ತಾರೆ. ಅಕ್ಕ ಹೇಳ್ತಾರೆ, ಸೀರೆ ಎಂಬ ಸಿಪ್ಪೆ ಕಳಚಿ ಲೌಕಿಕರ ಮಧ್ಯದಲ್ಲಿಟ್ಟರೆ ಕೆಡಲು ಆಸ್ಪದ ಇತ್ತು, ನನ್ನನ್ನು ಪರಮಾತ್ಮನೇ ಸ್ವೀಕರಿಸಿದ್ದಾನೆ, ಕೆಡಲು ಆಸ್ಪದ ಎಲ್ಲಿ ಅಂತ ಕೇಳ್ತಾರೆ. ಅಲ್ಲಮರು ಹೇಳ್ತಾರೆ, ಪರಮಾತ್ಮನೇ ಸ್ವೀಕರಿಸಂದ್ರೆ ಸತ್ತಂಗಾಯ್ತು, ಸತ್ತ ಹೆಣ ಮಾತಾಡಿದುಂಟೆ, ಹೆಪ್ಪಿಟ್ಟ ಹಾಲು ರುಚಿಯಾದುಂಟೆ ಅಂತ ಕೇಳ್ತಾರೆ. ಅಕ್ಕ ಹೇಳ್ತಾರೆ, ಸತ್ತ ಹೆಣ ಮಾತಾಡಿದುಂಟು, ನಿದ್ರೆ ಅರ್ಧ ಸಾವು, ಮರದೊರಗಿ ಕನಸು ಕಂಡು ಏಳುವಲ್ಲಿ ಸತ್ತ ಹೆಣ ಮಾತಾಡಿತ್ತು, ಹೆಪ್ಪಿಟ್ಟ ಹಾಲು ತುಪ್ಪಾಗಿ ರುಚಿಯಾಗಿತ್ತು. ಆಗ ಅಲ್ಲಮ್ಮರು ಹೇಳ್ತಾರೆ, ಅಜಕೋಟಿ ವರ್ಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ, ನಡ ಮುರಿದು ಗುಡಗೂರಿ ಒಂದು ನಾಡು ಹೋಗಿ ಒಂಬತ್ತು ನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ, ಹಿರಿತನ ನಮ್ಮ ಮಾದೇವಿ ಅಕ್ಕಂಗಾಯಿತು ಅಂತ 18 ವರ್ಷದವರಿಗೆ ಅಕ್ಕ ಅಂತ ಡಾಕ್ಟರೇಟ್ ಪದವಿ ಕೊಡ್ತಾರೆ. ಅಕ್ಕ ಮಹಾದೇವಿಯವರಿಗೆ ಜಯವಾಗಲಿ ಅಂತ ಹೇಳ್ತಾರೆ. ಎಲ್ಲರಿಗೂ ಶರಣು.
ಶರಣು ಶರಣಾರ್ಥಿ.